ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಎದ್ದು ಬಾಗಿಲು ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಹಾಗೆ ಅಡುಗೆ ಮನೆಗೆ ಬಂದು, ಅಡುಗೆ ಮನೆಗೆ ಬಂದಾದಮೇಲೆ ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಸ್ವಲ್ಪ ಹೊತ್ತು ನಮ್ಮದು ಪ್ರಾಣಾಯಾಮ, ಯೋಗ ಎಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಡುಗೆ ಮನೆಗೆ ಬಂದು ಎಲ್ಲ ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ತೊಳೆದು ಮನೆ ಕಸ ಗುಡಿಸಿ ಮನೆ ಒರೆಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಮನೆಯಲ್ಲಿ ಮನೆ ಕ್ಲೀನಾಗಿರಬೇಕು ಅಂತಂದರೆ ಒಂದು ಬಟ್ಟೆ, ಒಂದು ಪಾತ್ರೆ, ಒಂದು ಮನೆ ಕಸ ಅಂಡದೇ ಇರೋದು, ಹಾಗೆಯೇ ನೆಲ ಒರೆಸಿರೋದು, ಇಷ್ಟು ಕರೆಕ್ಟಾಗಿ ಆಗ್ಬಿಡ್ತು ಅಂತಂದರೆ ನಮ್ಮದು ಮುಕ್ಕಾಲು ಭಾಗ ಕೆಲಸ ಮುಗ್ದಂಗೆ. ಅಯ್ಯೋ ಬಟ್ಟೆ ಇದ್ರಂತೂ ತಲೆ ಬಿಸಿ, ಪಾತ್ರೆ ನೋಡ್ತಾ ಇದ್ದಂಗೆ ನಮ್ಮ ಕೆಲಸ ಮಾಡೋಕ್ಕೆ ಮೂಡ್ ಬರೋದಿಲ್ಲ. ಇನ್ನು ಮನೆ ಎಷ್ಟೇ ಕ್ಲೀನಾಗಿದ್ದರೂ ಕಸ ಗುಡಿಸಿ ಮನೆ ಒರೆಸ್ಲಿಲ್ಲ ಅಂದರೆ ಅಯ್ಯೋ ಯಾವುದನ್ನು ಕೇಳಲೇಬೇಡಿ ಬಿಡಿ. ಸಾಮಾನ್ಯವಾಗಿ ಈ ಕೆಲಸಗಳು ನಾವು ಮಾಮೂಲಿ ನಾವೆಲ್ಲ ಇದ್ದಾಗ ಬೇಗ ಬೇಗ ಆಗುತ್ತೆ. ಅದೇ ನೆಂಟರುಗಳು ಬಂದಾಗ ಈ ಕೆಲಸಗಳು ನಮಗೆ ಗೊತ್ತಿಲ್ಲದಿರೋ ಲೇಟಾಗಿರುತ್ತೆ. ಬಂದಿರೋ ನೆಂಟರು ನೋಡ್ಬಿಟ್ಟು ಏನಪ್ಪ ಇವಳು ಮನೆ ಕಸ ಗುಡಿಸೋದು ಒರೆಸೋದು ಇಷ್ಟೊಂದು ಲೇಟ್ ಮಾಡ್ತಾಳಲ್ಲ, ಏನು ಯಾವಾಗಲೂ ಹಿಂಗೇನ ಇವಳು, ಏನು ಬಿತ್ಕೊಂಡೇ ಇರ್ತೀಯಾ, 8 ಗಂಟೆ ತನಕ ಬಿತ್ಕೊಂಡಿರ್ತೀಯಾ, ಹೊತ್ತು ಮುಂಚೆ ಎದ್ದು ಬೇಗ ಬೇಗ ಕೆಲಸ ಮಾಡ್ಕೋಬೇಕಲ್ವಾ ಅನ್ನೋ ಮಟ್ಟಕ್ಕೆ ಮಾಡಿಬಿಡುತ್ತೆ. ಕೆಲವೊಂದು ಸಂದರ್ಭಗಳು ಹಾಗೆ ಅಲ್ವಾ, ಎಷ್ಟೋ ಸಲ ಬೇಗ ಮಾಡಬೇಕು ಅಂದ್ರೂ ಬೇಗ ಕೆಲಸ ಮಾಡೋಕ್ಕಾಗಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಬೆಲ್ಲ ಖಾಲಿಯಾಗಿತ್ತು, ಬೆಲ್ಲ ಎಲ್ಲ ತುರಿದು ಇಟ್ಬಿಡೋಣ ಅಂತ. ಈ ಬೆಲ್ಲ ಹಾಲಿಗೆ ಹಾಕಿ ಕುದಿಸಿದ್ರೂ ಸಹ ಹಾಲು ಒಡೆಯುವುದಿಲ್ಲ, ಹಾಲು ಚೆನ್ನಾಗಿರುತ್ತೆ. ಈ ಥರದ ಬೆಲ್ಲ ರಿಲಯನ್ಸ್ ಮಾಡಿಬಿಟ್ರೆ ಬೇರೆ ಕಡೆ ನಾನು ತೊಗೊಂಡಿಲ್ಲ, ಸಾಮಾನ್ಯವಾಗಿ ಅಲ್ಲೇ ರಿಲಯನ್ಸಲ್ಲೇ ತೊಗೊಳೋದು. ಹಾಲಿಗೆ ಹಾಕ್ಬಿಟ್ಟು ಕಾಫಿಗೆ ಹಾಕಿ ಟೀಗೆ ಹಾಕಿ ಕುದಿಸಿ ಹಾಳಾಗೋದಿಲ್ಲ, ಅದಂತೂ ನಿಜ. ಆಮೇಲೆ ಏನಕ್ಕೆ ಆದ್ರೂ ಬೇಗ ಕರ್ಗೋಗ್ಬಿಡುತ್ತೆ, ಯಾಕೆಂದರೆ ತುರಿದಿರ್ತೀವಲ್ವ, ಸ್ವಲ್ಪ ನೀರು ಬಿದ್ರೇ ಕರ್ಗೋಗ್ಬಿಡುತ್ತೆ. ಬನ್ನಿ ಇವತ್ತು ದಿನಸಿ ಎಲ್ಲ ತೊಗೊಂಡು ಬಂದಿದೆ, ದಿನಸಿ ಎಲ್ಲನೂ ಜೋಡಿಸ್ಬೇಕು, ಅದ್ರ ಜೊತೆಗೆ ಸ್ವಲ್ಪ ಮಾತುಕತೆ. ಹಾಗೆಯೇ ಇವತ್ತು ನನ್ನ ಅಜ್ಜಿ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಇವತ್ತಿಗೂ ಸಹ ಅದೇ ಥರನೇ ಈ ಹಸಿ ಅಲಸಂದೆ ಕಳಸೋರು, ಅವರೇ ಕಳಸೋರು, ಆಮೇಲೆ ಕಾಳುಗಳೆಲ್ಲ ನೆನೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರಲ್ಲ ಅದು, ಚಿಕನ್ ಸಾರು, ಅದರಲ್ಲೂ ನಮ್ಮ ಅಜ್ಜಿ ಫೇವ್ರೇಟು ಚಿಕನ್ ಸಾರು, ಮಟನ್ ಸಾಂಬಾರಿಗೆಲ್ಲ ಇದೊಂದು ಕಂಪಲ್ಸರಿಯಾಗಿ ಮಾಡೇ ಮಾಡ್ತಿದ್ರು. ತುಂಬ ಚಕ್ಕೆ ಲವಂಗ ಹಾಕ್ತಿರ್ಲಿಲ್ಲ, ಗಸಗಸೆ ಹಾಕ್ತಿರ್ಲಿಲ್ಲ, ಹುರ್ಗಡ್ಲೆ ಹಾಕ್ತಿರ್ಲಿಲ್ಲ, ಸಿಂಪಲ್ಲಾಗಿ ಮಸಾಲೆ ಹಾಕಿ ಅಡುಗೆ ಮಾಡ್ತಿದ್ರು. ಅಷ್ಟು ಟೇಸ್ಟಿಯಾಗಿ ಬರೋದು. ಮೊಳಕೆ ಹುರುಳಿ ಕಾಳಿಗಂತೂ ಕಂಪಲ್ಸರಿಯಾಗಿ ನಮ್ಮ ಅಜ್ಜಿ ಇದನ್ನು ಮಾಡೇ ಮಾಡ್ತಾರೆ. ಈ ಒಂದು ಟೆಕ್ನಿಕ್ನಿಂದ ಸಾಂಬಾರು ರುಚಿ ಡಬ್ಬಲ್ ಆಗುತ್ತೆ ಮಾತ್ರ ಖಂಡಿತ. ಇವತ್ತು ಮೊಳಕೆ ಹುರುಳಿ ಕಾಳು ಸಾಂಬಾರು ನಮ್ಮ ಅಜ್ಜಿ ಮಾಡ್ತಿದ್ರು ಹೇಗೆ ಅಂತ ಅದನ್ನು ತೋರಿಸ್ತೀನಿ. ಹಾಗೆಯೇ ಊರಿಂದ ತೆಂಗಿನಕಾಯಿ, ಅಪ್ಪ ಈ ಸಲ ಮಾತ್ರ ತುಂಬ ಚೆನ್ನಾಗಿರೋ ತೆಂಗಿನಕಾಯಿ ಬಂದಿದೆ. ಇಷ್ಟು ಸಲ ಎಲ್ಲ ಸಣ್ಣ ಸಣ್ಣಕ್ಕಿರೋ ತೊಗೊಂಬರ್ತಾ ಇದೆ. ಯಾಕೆ ಗೊತ್ತಾ, 50 ಪೈಸೆ ಕೇಳ್ತಾರೆ ಸಣ್ಣ ಸಣ್ಣದು. ಅದ್ರ ಬದಲಿಗೆ ನಾನೇ ತೊಗೊಂಬಂದು ಇದು ಮಾಡ್ತೀನಿ ಅಂದ್ಬಿಟ್ಟು ತೊಗೊಬಂದೆ. ಈ ಸಲ ಕಾಯಿ ತಗೊಳ್ಳೋರು ಅಯ್ಯೋ ಅಣ್ಣ ಕೊಡಿ ಅದನ್ನು ಅಂತ ಅಂದ್ಬಿಟ್ಟು ಮಾಮೂಲಿ ರೇಟ್ಗೆ ಕೊಟ್ಬಿಟ್ಟು ತಗೊಂಡು ಹೋದ್ರಂತೆ, ಅದೊಂದು ಖುಷಿ. ಇನ್ನು ಅಕ್ಕಿ ಮಿಲ್ ಮಾಡಿಸ್ಕೊಂಡು ಬಂದಿದೆ, ಅದರಲ್ಲಿ ಒಂದು 2 kg ನುಚ್ಚು ಸಿಕ್ಕಿದೆ. ಅಕ್ಕಿನೇ ಸಪ್ರೇಟು, ನುಚ್ಚೇ ಸಪ್ರೇಟು ಮಿಲ್ಲಲ್ಲಿ ಕೊಡ್ತಾರೆ. ಈ ನುಚ್ಚು ಬಂದ್ಬಿಟ್ಟು ಮುದ್ದೆಗೆ ಸಖತ್ತಾಗಿರುತ್ತೆ ಮಾತ್ರ, ಖಂಡಿತವಾಗ್ಲೂ ಅದೊಂದು ಖುಷಿ ಮಿಲ್ ಮಾಡಿಸ್ಬೇಕಾದ್ರೆ ಸಪ್ರೇಟ್ ಮಾಡ್ತಾರೆ ಅಂತ. ಹಾಗೆ ಅಲಸಂದೆ ಕಾಳು ನೋಡಿದ್ರಲ್ಲ, ನಮ್ಮ ಗದ್ದೆನಲ್ಲೇ ಬೆಳೆದಿರೋದು. ವಾಟ್ರ್ ಬಾಟ್ಲು ತುಂಬ್ಕೊಂಡು ಬಂದಿದ್ದೀನಿ, 2 kg 4 kg ಕಾಳಿದೆ. ಇದನ್ನು ಒಣಗಿಸ್ಬೇಕು. ಒಣಗಿಸಿ ಕೇರಿ ಚೀಕೆಲ್ಲನ ಸಪ್ರೇಟ್ ಮಾಡಿ ಚೆನ್ನಾಗಿರೋದು ಸಪ್ರೇಟ್ ಮಾಡಿಡಬೇಕು. ಸದ್ಯಕ್ಕೆ ಈಗ ಟೈಮ್ ಇಲ್ಲ, ಟೈಮ್ ಆದಾಗ ಕೆಲಸ ಮಾಡ್ಕೋತೀನಿ. ಇಷ್ಟನ್ನು ಕ್ಲೀನ್ ಮಾಡಬೇಕು ಅಂದರೆ 1.5 ಗಂಟೆ ಬೇಕು. ಅದರಲ್ಲೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಮತ್ತೆ ಡಬ್ಬಕ್ಕೆ ಹಾಕಿ ತುಂಬಬೇಕು, ಇಲ್ಲಾಂದರೆ ಹುಳಗಳು ಬಂದು ಎಲ್ಲ ಮೇಯ್ಕೊಂಡು ಹೊಟ್ಟೋಗ್ಬಿಟ್ಟಿರುತ್ತೆ. ಬನ್ನಿ ಇವತ್ತು ಎಲ್ಲ ಕೆಲಸ ಮಾಡ್ತಾ ಅಲ್ಪ ಸ್ವಲ್ಪ ಮಾತಾಡೋಣ ಅಂತ. ಸಾಮಾನ್ಯವಾಗಿ ದಿನಸಿ ಅಂದ ತಕ್ಷಣ ಎಲ್ಲರೂ ಏನಂತ ಅಂದ್ಕೊಂಡ್ಬಿಡ್ತೀರ, ಅರಿಶಿನ ಖಾಲಿ ಆಗಬಾರ್ದು, ಮತ್ತು ಉಪ್ಪು ಖಾಲಿ ಆಗಬಾರ್ದು, ಹರಳುಪ್ಪು ಖಾಲಿ ಆಗಬಾರ್ದು, ಹರಳುಪ್ಪನ್ನ ಸಂಬಳ ಬಂದ ತಕ್ಷಣ ತಗೊಂಬರ್ಬೇಕು, ಮನೆಯಲ್ಲಿ ಯಾವಾಗಲೂ ಹಾಲಿರಬೇಕು, ಯಾವಾಗಲೂ ಮೊಸರು ಇರಬೇಕು, ಅರಿಶಿನ ಕುಂಕುಮ ಯಾವಾಗಲೂ ಮನೆಯಲ್ಲಿ ಇರಬೇಕು. ಇವೆಲ್ಲ ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಇದೊಂದು ವಿಚಾರ ಯಾರ ಬಾಯಲ್ಲೂ ನಾನು ಕೇಳಿಲ್ಲ, ಹೇಳಿರ್ಬೋದೇನೋ, ನಾನು ಕೇಳಿಲ್ಲ. ಏನು ಗೊತ್ತಾ, ಮನೆಯಲ್ಲಿ ಸಾಮಾನ್ಯವಾಗಿ ಮನೆಯಲ್ಲಿ ಈ ಒಂದು ವಸ್ತು ನಾವು ಬಳಸ್ತೀವೋ ಬಳಸಲ್ವೋ, ಸ್ವಲ್ಪ ದಿನ ಆದಮೇಲೆ ಅದನ್ನು ಬಿಸಾಕ್ತೀವೋ, ಆದರೆ ಕಂಪಲ್ಸರಿಯಾಗಿ ಇದಿರಲಿ, ತುಂಬ ಉಪಯೋಗಕ್ಕೆ ಬರುತ್ತೆ. ಇದನ್ನು ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಮುಸ್ಸಂಜೆ ಟೈಮಲ್ಲಿ ಹೊರಗಡೆ ಕೊಡಲ್ಲ, ಇದನ್ನು ನಮ್ಮ ಕೈಯಲ್ಲಿರೋದನ್ನು ಇನ್ನೊಬ್ಬರ ಕೈಗೆ ಹಾಗೆ ಕೊಡೋ ಹಂಗಿಲ್ಲ, ಈ ವಸ್ತುನ ಕೊಡಲೂಬಾರ್ದು ಅಂತ ಹೇಳ್ತಾರೆ. ಈ ವಸ್ತುನ ಕೈ ಕೊಟ್ಟವ್ರಿಗೆ ಇವಳು ಜಿಪುನಿನ, ಇವಳು ದಂದಾಳ್ತನ ಜಾಸ್ತಿ ಮಾಡ್ತಾಳ, ದರ್ಬಾರ್ ಜಾಸ್ತಿ ಮಾಡ್ತಾಳ ಅಂತಲೂ ಹೇಳ್ತಾರೆ. ಅದೇನು ಅಂತ ಮುಂದೆ ಹೇಳ್ತೀನಿ ಬನ್ನಿ. ಈರುಳ್ಳಿನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಹಾಕೋ ಈರುಳ್ಳಿಗಿಂತ ಒಂದು ಅರ್ಧ ಈರುಳ್ಳಿ ಜಾಸ್ತಿಯಾಗಿ ಹಾಕ್ಕೋಬೇಕು ಇದಕ್ಕೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ಕೊಂಡು ಈರುಳ್ಳಿನ ಬರೀ ಈರುಳ್ಳಿ ಬಾಡಿಸ್ಕೊತಾ ಇದ್ದೀನಿ, ಬೇರೆ ಏನನ್ನೂ ಹಾಕ್ತಾಯಿಲ್ಲ. ಖಾಲಿ ಈರುಳ್ಳಿನ ಬಾಣಲೆಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಹರಳೆಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಮೂರೂ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಈರುಳ್ಳಿನ ಹುರ್ಕೋತೀನಿ. ಇವತ್ತು ಎಳ್ಳೆಣ್ಣೆ ಖಾಲಿಯಾಗಿತ್ತು ಅಂದ್ಬಿಟ್ಟು ಬರೀ ಮಾಮೂಲಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಹುರ್ಕೋತಾ ಇದ್ದೀನಿ. ಇವಾಗ ಮೆಂತ್ಯ ಇದಕ್ಕೆ ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೇ ಟೇಸ್ಟಪ್ಪ. ಅದಕ್ಕೆ ಸಬ್ಬಸಿಗೆ ಸೊಪ್ಪು ಸ್ವಲ್ಪ, ಮೆಂತ್ಯ ಸೊಪ್ಪು ಎರಡನ್ನೂ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದ್ರು ಚೆನ್ನಾಗಿರೋದಿಲ್ಲ. ಅದನ್ನು ನೀಟಾಗಿ ಉಪ್ಪಾಕಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಸಣ್ಣದಾಗಿ ಹೆಚ್ಚಿ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಾಮೂಲಿ ಟೊಮೊಟೊ ತೊಗೊಂಡಿದ್ದೀನಿ. ತೊಗೊಂಡು ಹುಳಿ ಟೊಮೊಟೊ ತೊಗೊಂಡಿರೋದು. ನಿಜವಾಗ್ಲೂ ನೀವೇನಾದ್ರೂ ಉಂಡೆನಾದರೂ ಟೊಮೊಟೊ ಹಾಕ್ತಾಯಿದ್ದೀನಿ ಅಂದರೆ ನಿಜ ಉಂಡೆ ಅಂತ ಹಾಕೋಕ್ಕೆ ಹೋಗ್ಬಿಡಿ. ಯಾವುದೇ ಟೊಮೊಟೊ ಆದ್ರೂ ಉದ್ದ ಕೊಯ್ದು ನೋಡಿ ಹಾಕಿ, ಒಳಗಡೆ ಅಂತೂ ಸಂಸಾರನೇ ಮಾಡ್ಕೊಂಬಿಟ್ಟಿರ್ತವೆ ಹುಳಗಳು, ಹುಷಾರು ಆಯಿತಾ. ಉಂಡುಂಡೆ ಟೊಮೊಟೊನೇ ಬೇಯಿಸೋದು, ಉಂಡುಂಡೆ ಟೊಮೊಟೊನೇ ಕಿವುಚೋದು, ಉಂಡುಂಡೆ ಟೊಮೊಟೊನೇ ಬೇಯಿಸ್ಬಿಟ್ಟು ಕಿವುಚ್ಬಿಟ್ಟು ಒಗ್ಗರಣೆ ಕೊಡೋದು. ಆಮೇಲೆ ಆ ಆ ಅಂತ ತಿನ್ನೋ, ಸಾಂಬಾರು ಚೆನ್ನಾಗಿದೆ ಅಂತ ಕುಡಿಯೋದು. ಹಂಗೆ ಮಾಡಬೇಡಿ, ತುಂಬ ಹುಳಗಳಿರುತ್ತೆ, ಊಜಿ ಒಡೆದಿರ್ತವೆ. ಊರುಗಳಲ್ಲೆಲ್ಲ ಕೆಲವೊಂದು ಸಲ ಔಷಧಿ ಹೊಡೆದಾಗ ಮಳೆ ಗಿಳೆ ಹನಿ ಹಾಕ್ಬಿಟ್ರೆ ಅಥವಾ ನಾನಾ ಕಾರಣಗಳಿಂದ ಊಜಿ ಒಡೆದಿರುತ್ತೆ. ಊಜಿ ಒಳಗಡೆ ಎಲ್ಲ ಮೊಟ್ಟೆ ಹುಳಗಳು ಮಾಡ್ಕೊಂಡಿರುತ್ತೆ. ಆ ಕಾರಣಕ್ಕೋಸ್ಕರ ನೋಡ್ಕೊಂಡು ಹಾಕಿ, ಆಯಿತಾ. ಇವಾಗ ಮಿಕ್ಸಿ ಜಾರ್ಗೆ ಟೊಮೊಟೊ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಿದ್ದೀನಿ, ಪುದೀನ ಹಾಕ್ತಾಯಿಲ್ಲ ಇಲ್ಲಿ, ಕೊತ್ತಂಬರಿ ಒಂದನೇ ಹಾಕ್ತಾಯಿರೋದು. ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಚಕ್ಕೆ, ಲವಂಗ, ಅರಿಶಿನ. ಇಲ್ಲಿ ಲವಂಗನ ಮೂರೇ ಮೂರು ಲವಂಗ ಹಾಕ್ತೀನಿ, ಇಲ್ಲಾಂದರೆ ಇನ್ನೊಂದು ಜಾಸ್ತಿ ಹಾಕ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಏನೋ ಒಂಥರ ಘಾಟ್ ಹೊಡ್ದಂಗೆ ಹೊಡೆಯುತ್ತೆ. ಸ್ವಲ್ಪ ಚಕ್ಕೆನ ಜಾಸ್ತಿ ಹಾಕ್ತೀನಿ, ಲವಂಗನ ಕಡಿಮೆ ಹಾಕ್ತೀನಿ, ಆಯಿತಾ. ಇಷ್ಟನ್ನು ಹಾಕ್ಕೊಳ್ತೀನಿ. ಇದಾದ ಮೇಲೆ ನಾನು ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿ, ಒಣಗಿರೋ ಕೊಬ್ಬರಿ ಹಾಕ್ಬಾರ್ದು, ಚೆನ್ನಾಗಿರೋದಿಲ್ಲ. ಟೇಸ್ಟು ಕೆಲವ್ರಿಗೆ ಚೆನ್ನಾಗಿರುತ್ತೆ, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಹಸಿ ಕೊಬ್ಬರಿ, ಹಸಿ ತೆಂಗಿನಕಾಯಿ ತುರಿನ ಅದಕ್ಕೆ ಹಾಕ್ಕೊಂಡು ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿನ ಹಾಕ್ಕೊಳ್ತೀನಿ. ಹಾಕ್ಕೊಂಡಾದಮೇಲೆ ನಮ್ಮವ್ವನ ಟೆಕ್ನಿಕ್ ಇರುತ್ತಲ್ಲಪ್ಪ, ರುಚಿ ರುಚಿಯಾಗೋದಕ್ಕೆ ಹುರಿದಿರೋ ಈರುಳ್ಳಿ ಹಾಕ್ಕೊಂಡು ರುಬ್ಕೋಬೇಕು. ನಿಜವಾಗ್ಲೂ ಹೇಳ್ತೀನಿ, ಹಸಿ ಅಲಸಂದೆ ಕಾಳು, ಅವರೆಕಾಳು, ತೊಗರಿಕಾಳು, ಆಮೇಲೆ ಕಡಲೆಕಾಳು, ಬಟಾಣಿ, ಆಮೇಲೆ ಚಿಲ್ಕವರೆಕಾಳು. ಅಲಸಂದೆ ಕಾಳು ಅಂದರೆ ಉದ್ದ ಉದ್ದ ಇರುತ್ತಲ್ಲ ಆ ಅಲಸಂದೆ ಅಲ್ಲಪ್ಪ, ನಮ್ಮ ಮೈಸೂರು, ಮಂಡ್ಯ, ಮಳವಳ್ಳಿ, ಮದ್ದೂರು ಆ ಕಡೆ ಬೆಳಿತೀವಿ. 4ರಿಂದ 5 ಇಂಚು ಉದ್ದ ಇರುತ್ತೆ. ಅದು ಸಿಪ್ಪೆ ತೆಗೆದ್ರೆ ಒಳಗಡೆ ಕಾಳಿರುತ್ತೆ. ಆ ಅಲಸಂದೆ ಕಾಳನ್ನ, ಆ ಅಲಸಂದೆ ಕಾಳು ಸಾರು, ಆಮೇಲೆ ಚಿಕನ್ನು ಮಟನ್ಗೆಲ್ಲ ಈ ಥರ ಈರುಳ್ಳಿನ ಹುರಿದಾಕಿ ರುಬ್ಬಿ ಮಾಡಿ ಸ್ನೇಹಿತರೆ, ಆಹಾ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಇದನ್ನು ಹಾಕಿದಾಗ ಅವ್ವ ಚಕ್ಕೆ ಲವಂಗನೂ ಹಾಕ್ತಿರ್ಲಿಲ್ಲ, ಬರೀ ಶುಂಠಿ ಬೆಳ್ಳುಳ್ಳಿ ಮಾತ್ರ ಹಾಕ್ತಿದ್ರು. ನಾನು ಮಾತ್ರ ಸ್ವಲ್ಪ ಚಕ್ಕೆ ಲವಂಗ ಇರಲಿ ಅಂತಂದ್ಬಿಟ್ಟು ಹಾಕಿದ್ದೀನಿ. ಆಗೂ ಪ್ಯಾಸನು ಪ್ಯಾಸನು ಈಗಿನ ಕಾಲದವು ಅಂತ ಬೈತಿದ್ರು. <laughs> ಏನು ಮಾಡೋಕ್ಕಾಗಲ್ಲ, ಈ ವಿಡಿಯೋ ನೋಡೋದು, ಏನೇ ವಿಡಿಯೋ ನೋಡಿದ್ರು ಬೈತಾ ಇರ್ತಾರೆ. ಆಯಿತು, ಎಲ್ಲ ರುಬ್ಕೊಂಡ ಇದನ್ನೆಲ್ಲ ಹಾಕಿ, ಇದನ್ನು ಧನಿಯಾ ಪುಡಿ, ಚಿಲ್ಲಿ ಪೌಡರೆಲ್ಲ ಹಾಕಿ ರುಬ್ಕೊಂಡಾಯಿತು. ಈಗ ಒಲೆ ಮೇಲೆ ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಹುರ್ಕೊಂಡು, ಆಮೇಲೆ ಮೊಳಕೆ ಬಂದಿರೋ ಕಾಳನ್ನು ಹಾಕಿ, ಅದರಲ್ಲಿ ಒಂದು ಹಸಿ ಸ್ಮೆಲ್ ಇರುತ್ತೆ, ಆ ಹಸಿ ಸ್ಮೆಲ್ ಹೋಗೋ ತನಕ ಫಸ್ಟು ಹುರ್ಕೊಂಬಿಡ್ಬೇಕು ಕಾಳನ್ನ. ಆಮೇಲೆ ಸ್ವಲ್ಪ ಸೊಪ್ಪನ್ನು ಹಾಕ್ತೀನಿ, ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಹುರ್ಕೊಂಡು, ಇವಾಗೆಲ್ಲ ರುಬ್ಕೊಂಡಿದ್ದೀನಲ್ಲ ಮಸಾಲ, ಅದನ್ನು ಹಾಕಿ ಲೋ ಫ್ಲೇಮಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಹುರ್ಕೊಳ್ತೀನಿ. ಹುರ್ಕೊಂಡು ಸ್ವಲ್ಪ ನಮಗೆ ಹುರ್ಕೊಂಡಾದಮೇಲೆ ನಾವು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರು ಹಾಕಿ ಹೆಚ್ಚಿಸ್ಕೋಬೇಕು. ತುಂಬ ತೆಳು ಇದ್ದರೂ ಚೆನ್ನಾಗಿರೋದಿಲ್ಲ, ತುಂಬ ಗಟ್ಟಿನೂ ಇದ್ದರೂ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಆಗಿದ್ದರೆ ಚೆಂದ. ಮೊಳಕೆ ಹುರುಳಿಕಾಳು ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು ಕುದಿಸ್ತಾ ಕುದಿಸ್ತಾ ಟೇಸ್ಟ್ ಚೆಂದ, ಮಾಡ್ದಾಗ್ಲಿಂದ ತಂಗಳು ಸಾರು ಸಖತ್ತಾಗಿರುತ್ತೆ. ಆಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ವಿಸಲ್ ತಗೊಂಡ್ರೆ ಸಾಕು. ಸಖತ್ ಟೇಸ್ಟಿಯಾಗಿರೋ ಮೊಳಕೆ ಹುರುಳಿಕಾಳು ಸಾಂಬಾರು ಮುದ್ದೆಗೂ ಚೆಂದ, ರೈಸ್ಗೂ ಚೆಂದ, ಚಪಾತಿಗೂ ಚೆಂದ, ದೋಸೆಗೂ ಚೆಂದ, ಇಡ್ಲಿಗೂ ಚೆಂದ, ರೊಟ್ಟಿಗೂ ಚೆಂದ, ಪೂರಿಗೂ ಚೆಂದ. ಇವತ್ತು ನಮ್ಮ ಮನೆಯಲ್ಲಿ ಪೂರಿ, ಯಾಕೆಂದರೆ ಚಪಾತಿ ಮಾಡಿದೆ, ಹಿಟ್ಟು ಉಳ್ಕೊಂಡಿತ್ತು, ಅದಕ್ಕೋಸ್ಕರ ಪೂರಿನೇ ಮಾಡಿಬಿಡೋಣ, ತುಂಬ ದಿನ ಆಯ್ತಲ್ವ ಅಂದ್ಬಿಟ್ಟು ಪೂರಿನೇ ಮಾಡಿದೆ. ಗೋಧಿ ಹಿಟ್ಟಿನ ಪೂರಿ, ಬೇರೆ ಪೂರಿ ಅಲ್ಲ, ಆಯಿತಾ.
ಬನ್ನಿ, ಏನಪ್ಪ ಅದು ವಸ್ತು ಸಂಜೆ ಹೊತ್ತು ಕೊಡಬಾರ್ದಂತೆ, ಅದು ಕೈಗೂ ಕೊಡಬಾರ್ದಂತೆ, ಇದು ಲಕ್ಷ್ಮೀ ಸ್ವರೂಪ ಅಂತೆ. ಏನಪ್ಪ ಅಂದರೆ ಸುಣ್ಣ. ಹೌದು ಸ್ನೇಹಿತರೆ, ಮುಸ್ಸಂಜೆ ಟೈಮಲ್ಲಿ ಯಾರಿಗೂ ಕೊಡಬಾರ್ದು. ಇದನ್ನು ಮನೆ ಒಳಗಡೆ ನಾವು ನಿಂತ್ಕೊಂಡು ಹೊರಗಡೆ ಇರೋ ವ್ಯಕ್ತಿಗಳು ಕೊಡಬಾರ್ದು. ಬರೀ ಅಂಗೈಗೆ ಅದನ್ನು ಕೊಡೋ ಹಾಗಿಲ್ಲ, ಒಂದು ಎಲೆ ಮೇಲೆ ಹಾಕಿ ಕೊಡಬೇಕು, ಇಲ್ಲ ಒಂದು ತಟ್ಟೆಗೆ ಹಾಕಿ ಕೊಡಬೇಕು. ಜಾಸ್ತಿ ಸುಣ್ಣನ ಕೊಡಬಾರ್ದು, ಕಡಿಮೆ ಸುಣ್ಣವನ್ನು ಕೊಡಬೇಕು. ಡಬ್ಬಿನೇ ಕೊಟ್ಬಿಡ್ತಾರೆ, ಹಂಗೆ ಕೊಡಬಾರ್ದು. ಯಾವಾಗಲೂ ಸುಣ್ಣ ಇರಲಿ ಮನೆಯಲ್ಲಿ. ಒಂದು ಡಬ್ಬಿ ತಂದಿಟ್ಕೊಂಡು ಒಂದು ವಾರಕ್ಕೊಂದ್ಸಲ 15 ದಿವಸಕ್ಕೊಂದ್ಸಲ ನೀರನ್ನು ಬದಲಾಯಿಸ್ತಾ ಇರಿ. ಕಲ್ಲಾಯಿತು ಅಂದರೆ ಬಿಸಾಕಿ ಮತ್ತೊಂದು ತಂದಿಡಿ. ಲಕ್ಷ್ಮೀ ಸ್ವರೂಪ ಅಂತ ಅನ್ಬೋದು. ನಮ್ಮವ್ವ ಹೇಳ್ತಾಯಿತ್ತು, ನನಗೆ ನಿಮ್ಮ ತಾತನ ಕಟ್ಕೊಳಗೆ ಏನಾಗಿತ್ತು ಗೊತ್ತಾ, ನಾನು ಮೈಸೂರು, ನಮ್ಮ ಅಜ್ಜಿ ಮೈಸೂರವರು, ನಮ್ಮ ತಾಯಿಯವರ ತಾಯಿ ಮೈಸೂರವರು. ಅವರು ನೋಡೋಕೆ ಬಂದ್ರಂತೆ ನಮ್ಮ ತಾತ. ಅವ್ರ ತಾಯಿದ್ದು ಅತ್ತೆ ಇದ್ದವರು, ಹೇ ಕೆಂಪಿ ಹೋಗ್ಬಿಟ್ಟು ಒಂಚೂರು ಸುಣ್ಣ ತಗೊಬರವ, ಒಂಚೂರು ಎಲೆ ಎಡ್ಕಾಕಬೇಕು ಅಂದ್ರಂತೆ. ಅಜ್ಜಿ ಏನು ಮಾಡಿದ್ರು, ಎಲೆಗೆ ಒಂದೇ ಒಂಚೂರು ಸುಣ್ಣನ ಹಾಕಿ ಕೊಟ್ರಂತೆ. ಆಗ ನೋಡ್ಬಿಟ್ಟು ಹ್ಞೂ ಹ್ಞೂ ಪರವಾಗಿಲ್ಲ ಕಂಡ ಅಂತ ಹೇಳಿದ್ರಂತೆ. ಕಾರಣ ಏನಂದರೆ, ಸುಣ್ಣ ಜಾಸ್ತಿ ಕೊಟ್ಟರೆ ಕೈ ದರ್ಬಾರ್ ಜಾಸ್ತಿ ಇರುತ್ತೆ, ದುಡ್ಡು ಖರ್ಚಾಗುತ್ತೆ, ನನ್ನ ಮಗ ಎಷ್ಟೇ ಸಂಪಾದನೆ ಮಾಡಿದ್ರು ದುಡ್ಡು ಉಳಿಯಲ್ಲ ಅಂತ ಅರ್ಥ ಅಂತೆ. ಕಡಿಮೆ ಕೊಟ್ಟರೆ ಜಿಪ್ಣಿ ನನ್ನ ಮನೆ ಉದ್ಧಾರ ಮಾಡ್ತಾಳೆ ಅನ್ನೋ ಅರ್ಥ ಅಂತೆ. ಯಪ್ಪ ಏನಿರ್ಬೋದಪ್ಪ ಪ್ರಪಂಚ, ನಮ್ಮ ಅವ್ವನ ಚುಡಾಯಿಸ್ತಾ ಇರ್ತೀನಿ ಆಯಿತಾ. ಈಗ ಬನ್ನಿ, ದಿನಸಿ ಸಾಮಾನು ಸಿಂಪಲಾಗಿ ತಂದಿದ್ದೀನಿ. 2 kg ಬೆಲ್ಲದಚ್ಚು, ಆಮೇಲೆ ಕಡಲೆ ಬೀಜ, ಹುರ್ಗಡ್ಲೆ, ಹಾಗೆಯೇ ತೊಗರಿಬೇಳೆ, ಬಟಾಣಿ ಎಲ್ಲ ತಂದಿದ್ದೀನಿ. ಫಸ್ಟು ಸಾಮಾನು ತೊಗೋಬೇಕಾದ್ರೆ ನಾನು ಯಾವಾಗಲೂ ಫಸ್ಟು ಬೆಲ್ಲನ ಆರ್ಡ್ರ್ ಮಾಡಿ ತೊಗೋತೀನಿ. ಫಸ್ಟ್ ಬೆಲ್ಲ ಕೊಟ್ಬಿಟ್ಟು ಆಮೇಲೆ ಮಿಕ್ಕಿದ ದಿನಸಿಯನ್ನು ಕಟ್ಬಿಡೋಣ ಅಂತ ಹೇಳ್ತೀನಿ. ಅದಾದಮೇಲೆ ತೊಗರಿಬೇಳೆ ತೊಗೊಂಡಾದ್ಮೇಲೆ ಬಟಾಣಿ ತೊಗೊಂಡಿದ್ದೀನಿ ಒಂದು ಅರ್ಧ kg. ಹಾಗೆ ಒಂದು ಅರ್ಧ kg ಧನಿಯಾ ಕಾಳು ಬೇಕು ತೊಗೊಂಡಿದ್ದೀನಿ. ಹಾಗೆ ಮಸೂರ್ ದಾಲು, ಹೆಸ್ರುಬೇಳೆ, ಕಡಲೆಬೇಳೆ ಇಷ್ಟನ್ನು ತೊಗೊಂಡಿದ್ದೀನಿ. ಇದೆಲ್ಲ ಅರ್ಧ kg. ಯಾಕೆ ಅಂದರೆ ಜಾಸ್ತಿ ಖರ್ಚಾಗೋದು ನಮ್ಮ ಮನೆಯಲ್ಲಿ ಕಡಲೆಕಾಯಿ ಬೀಜ ಮತ್ತು ತೊಗರಿಬೇಳೆ, ಆಮೇಲೆ ಹುರುಗಡ್ಲೆ ಇದೇ ಜಾಸ್ತಿ. ಹಾಗಾಗಿ ಜಾಸ್ತಿ ಒಂದೊಂದು kg ತಗೊಂಡಿರೋದು. ಹಾಗೆ ಸಾಬುದಾನ ದೋಸೆಗಂತೂ ಬೇಕೇ ಬೇಕು. ಈ ದೋಸೆ ಇಡ್ಲಿಗೆ ಹಾಕೇ ಹಾಕ್ತೀನಿ. ಹಾಕಿದ್ರೆ ಮಾತ್ರ ಕಲರು ಚೆನ್ನಾಗಿರುತ್ತೆ, ಒಂಥರ ಬ್ರೆಡ್ ಥರ ಬರುತ್ತೆ. ಅದಕ್ಕಾಗಿ ಸಾಬುದಾನ ತಗೊಂಡಿರೋದು. ಈ ಒಂದು ಧನ್ಯ ಇವಾಗ ಹೆಂಗಿರೋ ಚಳಿಗಾಲ ಅಲ್ವಾ, ಮೈಕೈ ನೋವು ಬರೋದಿಲ್ಲ. ಈ ಧನ್ಯ ಕಾಫಿ ಡೈಲಿ ಮಾಡ್ಕೊಂಡು ಕುಡೀರಿ. ನಿಜ ಮೈಗ್ರೇನ್ ಪ್ರಾಬ್ಲಮ್ ಇರೋರು, ಮೈಕೈ ನೋವು ಇರೋರು, ವಾಯು ಅಂಶ ಜಾಸ್ತಿ ಇರೋರು, ಮೈಕೈ ಹಿಡ್ಕೋತಾ ಇದೆ ಏನೋರು, ಜೀರಿಗೆ, ಧನಿಯಾ, ಹಿಂಗು ಈ ಚಳಿಗಾಲದಲ್ಲಿ ಉಪಯೋಗಿಸಿ. ಮೂರನ್ನು ಹಾಕ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಿಲ್ಲಪ್ಪ, ಯಾವ್ದಾರು ರೂಪದಲ್ಲಿ ಉಪಯೋಗಿಸಿ ಆಯಿತಾ. ಧನಿಯಾ ಕಾಳನ್ನು ಹುರಿದು ಕಾಫಿ ಮಾಡ್ಕೊಂಡು ಕುಡೀರಿ, ತುಂಬ ಚೆಂದ. ಇಲ್ಲ ರಾತ್ರಿ ನೆನೆ ಹಾಕ್ಬಿಟ್ಟು ರುಬ್ಬಿಟ್ಟು ಮಾಡ್ಕೊ ಕುಡೀರಿ, ಇಲ್ಲ ಹುರಿದ್ಬಿಟ್ಟು ಮಾಡ್ಕೊಂಡು ಕುಡಿದ್ರು ಚೆಂದ. 1 kg ಅವಲಕ್ಕಿ ತೊಗೊಂಡಿದ್ದೀನಿ. ಹರಳುಪ್ಪು ಕಂಪಲ್ಸರಿಯಾಗಿ ಇದು ಖಾಲಿ ಆಗದೆ ಇರೋ ಹಂಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಇನ್ನು ಇದು ಪುಡಿ ಉಪ್ಪು, ಪುಡಿ ಉಪ್ಪಂತೂ ನಾನು ಯೂಸೇ ಮಾಡೋದಿಲ್ಲ.
ಯಾಕೆಂದರೆ ಕೆಮಿಕಲ್ ಜಾಸ್ತಿ ಅಂತ. ಇದನ್ನು ನಾವು ಸಪ್ಪೆ ಅಂದ್ಬಿಟ್ಟು ಏನಾದರೂ ಉಪ್ಪನ್ನು ಹಾಕ್ಕೊಂಡ್ರೆ, ಮೇಲುಪ್ಪು ಅಂತ ಹಾಕೋತೀವಲ್ಲ, ಅದು ಹಾಕ್ಕೊಂಡ್ರೆ BP ಬೇಗ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಇಡೀ ಇದನ್ನು ಧನ್ಯ ಇದು ತಂದಿದ್ದೀನಿ, ಗೋಧಿ ತಂದಿದ್ದೀನಿ, ಅದನ್ನು ಪುಡಿ ಮಾಡಿಸ್ಕೋಬೇಕು ಅದಕ್ಕೋಸ್ಕರ. ಹಾಗೆಯೇ ರವೆ ತೊಗೊಂಬಂದಿದ್ದೀನಿ ರೊಟ್ಟಿಗೆ, ಉಪ್ಪಿಟ್ಟಿಗೆ ಅಂತ. ಶಾವಿಗೆ ಪಾಯಸಕ್ಕಂತೂ ಬೇಕೇ ಬೇಕು, ಮಗನಿಗೆ ಫೇವ್ರೇಟು. ಸಿಹಿ ನಮ್ಮ ಯಜಮಾನಪ್ಪ, ನಮ್ಮ ಮಗ ಸಿಕ್ಕಾಪಟ್ಟೆ ಸ್ವೀಟ್ ಅಂದರೆ ಇಷ್ಟ. ಹಾಗೆ ಮ್ಯಾಗಿ 5 ಪ್ಯಾಕೆಟ್ ತೊಗೊಂಬಂದಿದ್ದೆ, ಆಗಲೇ ಮಗ 2 ಪ್ಯಾಕೆಟ್ ಖಾಲಿ ಮಾಡಿದ್ದಾನೆ. ಒಂದು ಪ್ಯಾಕೆಟ್ ಕೂತ್ಕೊಂಡು ಹಂಗೆ ಕುರ್ಮ ಕರ್ಮ ಅಂತ ತಿಂದ್ಬಿಟ್ಟ. ಇನ್ನೊಂದು ಪ್ಯಾಕೆಟ್ ತೊಗೊಂಬಿಟ್ಟು ಅಮ್ಮ ಇದನ್ನು ಮಾಡಿಕೊಡು ಅಂತ ಹೇಳ್ತಾನೆ. ಇನ್ನು ಹಲ್ಲುಜ್ಜೋ ಬ್ರಷ್ಷು 3 ತಿಂಗ್ಳಿಗೆ ಒಂದ್ಸಲ ಬದಲಾಯಿಸ್ತೀನಿ. ತುಂಬ ಸ್ಮೂತಾಗಿರೋ ತೊಗೋತೀನಿ. ಕಾರಣ ಏನಂದರೆ ಅಲ್ಲಲ್ಲಿ ಮೇಲ್ಗಡೆ ಪದರ ಇರುತ್ತಲ್ಲ, ಆ ಪದರ ಏನಾದ್ರು ಸವದೋಯ್ತು, ಹಲ್ಲು ಬಿಟ್ಟ ತಕ್ಷಣ ಮಿಣ ಮಿಣ ಅಂತ ಮಿಂಚ್ತಾ ಇರುತ್ತಲ್ಲ ಗೊತ್ತಾ, ಅದು ಸವದೋಯ್ತು ಅಂತಂದರೆ ನೀರು ಕುಡಿದ್ರೂ ಜುಮ್ ಅನ್ಸೋಕೆ ಶುರುವಾಗುತ್ತೆ, ಬೇಗ ಹಲ್ಲು ಸವಿಯುತ್ತೆ. ಆ ಕಾರಣಕ್ಕೋಸ್ಕರ ಸ್ಮೂತಾಗಿರೋ ಬ್ರಷ್ ತಗೋತೀನಿ. 3 ತಿಂಗ್ಳಿಗೊಂದ್ಸಲ 6 ತಿಂಗ್ಳಿಗೊಂದ್ಸಲ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗೆ ಡಾಬರ್ ರೆಡ್ ಟೂತ್ಪೇಸ್ಟು, ವಿಮ್ ಬಾರು ಒಂದು 6, ಆಮೇಲೆ ಸರ್ಫೆಕ್ಸಲ್ ಸೋಪು, ಕಂಫರ್ಟು, ಇದಿಷ್ಟನ್ನು ತೊಗೊಂಡಿದ್ದೀನಿ. ಸರ್ವೇ ಸಾಮಾನ್ಯ ಎಲ್ಲನೂ ಒಂದೊಂದು ಒಂದೊಂದು ಕಡೆ ತೊಗೊಂಡಿರೋದು, ಒಂದೇ ಕಡೆ ನನಗೆ ದಿನಸಿ ಸಿಕ್ಕೋದಿಲ್ಲ, 3 ಕಡೆ ತೊಗೊಂಡಿದ್ದೀನಿ ನಿಜವಾಗ್ಲೂ ಸ್ನೇಹಿತರೆ, ಒಂದೊಂದು ಒಂದೊಂದು ಕಡೆ. ನೋಡಿ ಇವಾಗ ಮೈಸೂರು ಸ್ಯಾಂಡಲ್ ಸೋಪು ಇದಂತೂ ನನಗಂತೂ ಇರಲೇಬೇಕು, ನಾನು ಇದನ್ನು ಬಿಟ್ಟು ಬೇರೆ ಹಾಕೋದೇ ಇಲ್ಲ, ಇಲ್ಲಾಂದರೆ ಮೈಯೆಲ್ಲ ಒಡ್ಕೊಂಡಂಗೆ ಆಗುತ್ತೆ ಬೇರೆ ಸೋಪ್ ಹಾಕಿದ್ರೆ. ಹಾಗಾಗಿ ಮೈಸೂರು ಸ್ಯಾಂಡಲ್ಲು ದಿನಸಿನ ಪ್ರತಿ ತಿಂಗಳೂ ತೊಗೊಂಬರ್ತೀನಿ. ಕೆಲವೊಂದು ಸಲ 1.5 ತಿಂಗಳಾಗುತ್ತೆ, 1.5 ತಿಂಗ್ಳಿಗೊಂದ್ಸಲ ತರ್ತೀನಿ, ತಿಂಗ್ಳಿಗೊಂದ್ಸಲ ಹೆಂಗೆ ಹೆಂಗೆ ಖಾಲಿಯಾಗಿರುತ್ತೋ ಹಂಗಂಗೆ. ಹಾಗೆ 3 ಲೈಫ್ ಬಾಯ್ ಇರಲಿ ಮಗನಿಗೋಸ್ಕರ ಅದು. ಹಾಗೆ ದೀಪದೆಣ್ಣೆ ಆಮೇಲೆ 2 ಲೀಟ್ರ್ ತೊಗೊಂಡಿರೋದು. ಆಮೇಲೆ ಹುರುಳಿಕಾಳು, ದೀಪದೆಣ್ಣೆ, ಹುರುಳಿಕಾಳು ಮತ್ತು ಹೆಸ್ರು ಕಾಳು ರಿಲಯನ್ಸಲ್ಲಿ ತೊಗೊಂಡು ಬಂದಿರೋದು. ಬೆಲ್ಲ ಇಷ್ಟನ್ನು ರಿಲಯನ್ಸಲ್ಲಿ ತೊಗೊಂಡು ಬಂದಿದ್ದೀನಿ. ದೀಪದೆಣ್ಣೆ ಬೇರೆ ಎಲ್ಲೂ ಸಿಗಲ್ಲ ನನಗೆ ಆನಂದಮ್ಮು, ಅದಕ್ಕೋಸ್ಕರ. ಹೆಸ್ರು ಕಾಳು ಅಷ್ಟೇ, ನಾಟಿ ಹೆಸ್ರು ಕಾಳು ಸಿಗುತ್ತೆ ರಿಲಯನ್ಸಲ್ಲಿ, ಅದಕ್ಕೋಸ್ಕರ ನಾಟಿ ಹೆಸ್ರು ಕಾಳು. ಹುರುಳಿಕಾಳು ಅಷ್ಟೇ, ತುಂಬ ಚೆನ್ನಾಗಿರೋ ಹುರುಳಿಕಾಳು ಸಿಗುತ್ತೆ. ಹಾಗಾಗಿ ರಿಲಯನ್ಸಲ್ಲಿ ಕೆಲವೊಂದು ವಸ್ತುಗಳನ್ನು ತೊಗೊಂಬರ್ತೀನಿ. ಎಲ್ಲ ಎಣ್ಣೆ ಅಂತೂ ರಿಲಯನ್ಸಲ್ಲಿ ತರೋದೇ ಇಲ್ಲಪ್ಪ ನಾನು. ನನಗೆ ಅಡುಗೆ ಎಣ್ಣೆ ಮಾತ್ರ ನಿಜವಾಗಿಯೂ ಬ್ಯಾಡ್ ಒಪಿನಿಯನ್ ಇದೆ ನನಗೆ ಅದ್ರ ಬಗ್ಗೆ, ಆಯಿತಾ. ಇಷ್ಟನ್ನು ತೊಗೊಂಡು ಬರ್ತೀನಿ. ತೊಗೊಂಡು ಬಂದಾದಮೇಲೆ ಇವಾಗ ನಮ್ಮ ಅಂಗಡಿನಲ್ಲಿ ಅಂದರೆ ಡ್ರೈ ಫ್ರೂಟ್ಸು, ಚಕ್ಕೆ ಲವಂಗ ಎಲ್ಲ ಅಲ್ಲಿ ತೊಗೊಂಡು ಬರೋದು. ಜೀರಿಗೆ ಖಾಲಿಯಾಗಿತ್ತು, ಜೊತೆಗೆ ಪಲಾವ್ ಎಲೆ ಖಾಲಿಯಾಗಿತ್ತು. ಹಾಗೆಯೇ ಇದು ಅರ್ಶಿನ ಪುಡಿ, ಅಲ್ಲೇ ಅರ್ಶಿನ ಕೊನೆನ ತೊಗೊಂಡೋಗ್ಬಿಟ್ಟು ಮಿಲ್ ಮಾಡಿಸಿ ಪ್ಯಾಕಿಂಗ್ ಮಾಡ್ತಾರೆ ಅವರೇನೆ. ಆ ಅರ್ಶಿನ ಪುಡಿ ತೊಗೊಂಡು ಬಂದಿದ್ದೀನಿ. ಇಷ್ಟು ಸಲ ನಾನೇ ಮಾಡ್ತಾಯಿದ್ದೆ, ಈ ಸಲ ಮಾಡಿಲ್ಲ, ಮಾಡಬೇಕು. ಬೇಸಿಗೆ ಕಾಲ ಬಂದ ತಕ್ಷಣ ಮಾಡ್ತೀನಿ, ಆಯಿತಾ. ಅರ್ಶಿನ ಪುಡಿ ಹೆಂಗೆ ಮಾಡೋದು ಅಂತಲೂ ತೋರಿಸ್ತೀನಿ. ಹಾಗೆ ಚೈನಾ ಗ್ರಾಸು ಎಲ್ಲ ಗೊತ್ತಿರುತ್ತೆ ನಿಮಗೆ ಏನಕ್ಕೆಲ್ಲ ಯೂಸ್ ಮಾಡ್ತಾರೆ ಅಂತ. ಹಲ್ವಾಗಂತೂ ಸಖತ್ತಾಗಿರುತ್ತೆ. ಇದೇನು ಅಂತ ನೋಡ್ತಾ ಇದ್ದೀರಾ, ಸೋಪ್ ಸೇವರ್ ಅಂತ ಇದೆ ಹೆಸರು ಅಂತಾರೆ ಎಲ್ಲರೂ, ಅದೇ ನಿಜವಾದ ಹೆಸರು ಗೊತ್ತಿಲ್ಲ. ಸೋಪ್ ಸೇವರ್ ಅಂತಂತ ಅಂದರೆ ಕೊಡ್ತಾರೆ ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ.
ಈ ಬಿಂದಿಗೆಗಳು, ಟಬ್ಗಳೆಲ್ಲ ಮಾಡ್ತಿರ್ತಾರೆ ಅಂಗಡಿಗಳಲ್ಲಿ. ಈ ಸೋಪು ನೆನೆಬಾರ್ದು, ಸೋಪಿನ ಬಾಕ್ಸ್ಗೆ ಜಾಸ್ತಿ ಸೋಪು ಕಚ್ಕೊಂಡಿರುತ್ತೆ ನೋಡಿ, ಎಲ್ಲ ಸುತ್ತ ಮೆತ್ಕೊಂಡಿರುತ್ತಲ್ಲ, ಆ ಥರ ಮೆತ್ಕೋಬಾರ್ದು. ಸೋಪ್ ಇಟ್ಟ ತಕ್ಷಣ ತಳದಲ್ಲೆಲ್ಲ ನೆಂದೋಗಿರುತ್ತೆ ಸೋಪು, ಆ ಥರ ನೆನಿಬಾರ್ದು ಅಂತಂದರೆ ಇದನ್ನು ಸೋಪಿಗೆ ಅಂಟಿಸ್ಬಿಟ್ಟು ಮಾಮೂಲಿ ಬಾಕ್ಸಲ್ಲಿ ಇಟ್ಬಿಟ್ರೆ ಸೋಪು ಒಂದು ಸ್ವಲ್ಪನೂ ನೆನೆಯೋದಿಲ್ಲ, ಸೋಪು ಸಹ ವೇಸ್ಟ್ ಆಗೋದಿಲ್ಲ. ತೋರಿಸ್ತೀನಿ ನೋಡಿ, ಈ ಥರ ಇಟ್ಕೊಳ್ಳೋದು, ಹಿಂಗೆ ಅಮುಕ್ಬಿಡೋದು ಅಷ್ಟೇ. ಇನ್ನೇನು ಮೈಗೆಲ್ಲ ಉಜ್ಬೇಕಾದ್ರೆ ತೆಗಿಯೋ ಅವಶ್ಯಕತೆ ಇಲ್ಲ. ಈ ಥರ ಮೇಲೆ ಇದನ್ನು ಮೇಲ್ಗಡೆ ಮಾಡಿ ಮಾಮೂಲಿ ಸೋಪು ಉಜ್ಕೊಂಡ್ರೆ ಮೈಗೆ ಸವರ್ಕೊಂಡ್ರೆ ಸಾಕು, ಏನೂ ತೊಂದರೆ ಆಗೋದಿಲ್ಲ. ಇದನ್ನು 50 ಪೈಸೆ ಏನೋ, ಒಂದಕ್ಕೆ 50 ಪೈಸೆ ಕಂಪಲ್ಸರಿಯಾಗಿ ಇದನ್ನು ಯೂಸ್ ಮಾಡ್ತೀನಿ ನಮ್ಮ ಮನೆಯಲ್ಲಿ. ಅದರಿಂದಾಗಿ ಸುಮಾರು ನಮ್ಮ ಸೋಪಿನ ಬಾಕ್ಸ್ಗಳು ಒಂಚೂರು ಗಲೀಜಾಗೋದಿಲ್ಲ, ಸೋಪು ಸಹ ನೆನೆಯೋದಿಲ್ಲ. ಹಾಗೆಯೇ ನನಗೆ ಮಾಯ್ಶ್ಚರೈಸರ್ ಕ್ರೀಮ್ ಅಂತೂ ಖಾಲಿ ಬೇಕೇ ಬೇಕು ಈ ಚಳಿಗಾಲಕ್ಕೆ, ಅದಕ್ಕೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಅಂಡರ್ ಆರ್ಮ್ ರೋಲರ್ಸ್ ತೊಗೊಂಡ್ಬಂದಿದ್ದೀನಿ ಪ್ಲಮ್ ಅವ್ರದ್ದು. ಯಾವುದು ಇದು ಕ್ರೀಮು ನೀವೇ ಕಮೆಂಟ್ ಹಾಕಿ ಹೇಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಇದು ಬೆನಿಫಿಟ್ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ, ಆವಾಗ ಇದ್ರ ಬಗ್ಗೆ ನಾನು ಖಂಡಿತ ಮಾತಾಡ್ತೀನಿ. ನಾನು ಏನೇ ಫೇಸ್ಗೆ ಏನೆಲ್ಲ ಯೂಸ್ ಮಾಡ್ತೀನಿ, ತಿಂಗ್ಳಿಗೊಂದ್ಸಲ ನಾನು ಪಾರ್ಲರ್ಗೆ ಹೋಗ್ತೀನ ಹೋಗಲ್ವಾ ಅಂತಲೂ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ವಿಚಾರ ಮಾತಾಡಲೇಬೇಕು. ಏನಪ್ಪ ಆ ವಿಚಾರ ಅಂದರೆ, ಎಲ್ಲ ಹೆಣ್ಮಕ್ಳು ಎಲ್ಲ ಗಂಡ್ಮಕ್ಳುಗಳು ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಂದು ನಿಮಿಷ ಪ್ರತಿಯೊಂದು ಕ್ಷಣನೂ ಈ ಒಂದು ವಿಚಾರವಾಗಿ ಮಾತುಕತೆಗಳು ನಡೀತಾನೆ ಇರುತ್ತೆ. ಈ ವಿಚಾರದಲ್ಲಿ ನಾವುಗಳು ಸಹ ಮಾಡ್ತಾನೆ ಇರ್ತೀವಿ. ಏನಪ್ಪ ವಿಚಾರ ಅಂತಂದರೆ, ನಮ್ಮ ಕೈ ಕೊಟ್ಟು ನಾವು ಕೈ ಕೊಟ್ಟು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡ್ರು ಅಂತಾರಲ್ಲ, ನಮ್ಮ ಕೈ ಕೊಟ್ಟು ನಾವೇ ಕಟ್ಟಿಸ್ಕೊಂಡಂಗೆ ಇನ್ನೊಬ್ರ ಕೈಲಿ ಅಂತಾರಲ್ಲ, ಹಂಗೆ ನಾವು ಬೇರೆಯವ್ರಿಗೆ ಕಷ್ಟ ಅಂತಂತಂದ್ಬಿಟ್ಟು ಮೈ ಮೇಲೆ ಬಿದ್ದೆ ಯಾರಿಗೂ ಸಹಾಯ ಮಾಡೋಕ್ಕೆ ಹೋಗಬಾರ್ದು. ಕಷ್ಟ ಕಣ್ಣೀರಿಡ್ತಿದ್ರೆ ಪಾಪ ಹೆಲ್ಪ್ ಮಾಡೋಣ ಅಂತ ಕಾಯ ವಾಚ ಮನಸ್ಫೂರ್ತಿಯಾಗಿ ಹೆಲ್ಪ್ ಮಾಡೋದು ಅಂತ ಕೆಲಸ ಅಂತ ಖಂಡಿತ ಮಾಡಬೇಡಿ. ಯಾರೇ ಗುರುಗಳು ಸಂಪೂರ್ಣವಾಗಿ ಪಾಠವನ್ನು ಹೇಳ್ಕೊಡಲ್ವಂತೆ. ಯಾವುದೇ ಗುರುಕುಲಕ್ಕೆ ಹೋಗಲಿ, ಯಾರೇ ಹೋಗಲಿ, ಒಬ್ಬ ಪುರೋಹಿತರನ್ನಾಗಲಿ ಒಬ್ಬ ಮಾಸ್ಟರ್ ಆಗಿರಲಿ, ಎಲ್ಲಿಗೆ ಹೋದ್ರೂ ಸಂಪೂರ್ಣ ವಿದ್ಯೆ ಹೇಳ್ಕೊಡಲ್ವಂತೆ. ಸಣ್ಣದು ಏನಾರು ಉಳಿಸ್ಕೊಂಡಿರ್ತಾರಂತೆ. ಯಾಕೆಂದರೆ ಗುರುವಿಗೆ ತಿರುಮಂತ್ರ ಅಂತ ಹೊಡಿತಾರೆ ಅಂತ. ಹಾಗೆ ಮನುಷ್ಯ ಹೆಲ್ಪ್ ಮಾಡಬೇಕಾದ್ರೆ ಸಂಪೂರ್ಣವಾಗಿ ನಂಬಿ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ಯಾರಿಗೂ ಸಹಾಯ ಹಸ್ತ ನೀಡಬೇಡಿ, ಯಾರಿಗೂ ಒಂದು ಗೈಡೆನ್ಸ್ ಕೊಡಬೇಡಿ, ಯಾರಿಗೂ ಈಗಲ್ಲ ಹೀಗೆ ಹಿಂಗಲ್ಲ ಹಿಂಗೆ ಅಂತ ಹೇಳೋಕ್ಕೆ ಹೋಗಬೇಡಿ. ಯಾವುದಕ್ಕೂ ಮುಂದಾಳತ್ವ ವಹಿಸ್ಕೊಳ್ಳೋಕೆ ಹೋಗಬೇಡಿ. ವಹಿಸ್ಕೊಂಡು ಹೋದಾಗ ನಿಷ್ಠೂರ ಗ್ಯಾರಂಟಿ, ಅಪರಾಧಗಳು ಗ್ಯಾರಂಟಿ, ನೋವುಗಳು ಗ್ಯಾರಂಟಿ. ನೋವುಗಳಾದ್ರೂ ಪರವಾಗಿಲ್ಲ, ಇವಳಿಂದನೇ ಆಗೋಯ್ತು ಇವನಿಂದನೇ ಆಗೋಯ್ತು ಅಂದರೆ ಏನು ಮಾಡೋದು ಅವಾಗ? ಯಾರ ಹತ್ರ ಹೇಳ್ಕೊಳ್ಳೋಣ ನಮ್ಮ ಪ್ರಾಬ್ಲಮ್ನ? ಹಂಗಾಗ್ಬಿಡುತ್ತೆ. ಹುಷಾರು. ಪ್ರತಿಯೊಂದು ಸಣ್ಣ ಪುಟ್ಟ ಪ್ರತಿ ಕ್ಷಣನೂ ಪ್ರತಿಯೊಂದು ವಿಚಾರದಲ್ಲೂ ದೊಡ್ಡದ್ರಿಂದ ಹಿಡಿದು ಸಣ್ಣದ ವಿಚಾರ ತನಕನೂ ಹೇಳ್ತೀನಿ. ಉದಾಹರಣೆಗೆ ಹೇಳ್ಕೊಂಡು ಹೋಗ್ತೀನಿ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಯಾರಿಗೊಬ್ರು ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಕಷ್ಟಪಡ್ತಾ ಇದ್ದಾರೆ, ಏನೇ ಹುಷಾರಿಲ್ವೇನೆ ಬಾ ಇಂಥ ಹಾಸ್ಪಿಟ್ಲಿಗೆ ಹೋಗೋಣ, ಅಲ್ಲಿ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ, ಕಡಿಮೆ ರೇಟ್ ತಗೋತಾರೆ, ಕಡಿಮೆ ಒಂದು ಫೀಸ್ ತಗೋತಾರೆ, ಅವ್ರ ಕೈಗುಣ ಚೆನ್ನಾಗಿದೆ ಅಂತ ನೀವು ಕರ್ಕೊಂಡು ಹೋಗ್ತೀರ. ಆದರೆ ಹುಷಾರಿಲ್ಲ ಅಂತ ಮಾತ್ರ ಗೊತ್ತಿರುತ್ತೆ ನಿಮಗೆ. ಡಾಕ್ಟರ್ ಹತ್ರ ಹೋದ್ಮೇಲೆ ಅವ್ರ ದೇಹದಲ್ಲಿರೋ ಭಂಡಾರ, ಕಾಯಿಲೆಗಳ ಭಂಡಾರ ಗೊತ್ತಾಗೋದು.
ನಿಮಗೆ 500 ರೂಪಾಯಿಲಿ ವಾಸಿಯಾಗಿರೋ ಕಾಯಿಲೆ ಅವ್ರಿಗೆ 50,000 1 ಲಕ್ಷದಲ್ಲಿ ವಾಸಿ ಆಗ್ಬೋದೇನೋ, ಇಲ್ಲ ವಾಸಿ ಆಗದೇನೋ ಇರ್ಬೋದೇನೋ. ಒಂದು ಪಕ್ಷ ಕಾಯಿಲೆ ವಾಸಿಯಾಗಿ ಮನುಷ್ಯ ಬಂದ್ರೇನೋ ಸರಿ, ಅಕಸ್ಮಾತ್ ವಯ್ಯ ಗೊಡಕ್ ಅಂದ್ಬಿಟ್ರೆ ಅಲ್ಲೇ ಲಾಸ್ಟಿಗೆ ಏನಾಗುತ್ತೆ, ಅಯ್ಯೋ ನಿನ್ನ ಮಾತು ಕೇಳ್ಕೊಂಡು ನಾನು ಆಸ್ಪತ್ರೆಗೆ ಹೋದೆ, ನೀನೇ ತಾನೇ ಹೇಳಿದ್ದು ಆಸ್ಪತ್ರೆ ಚೆನ್ನಾಗೈತೆ ಕಡಿಮೆ ರೇಟ್ ತಗೋತಾರೆ ಅಂತ, ಈಗ ನೋಡು 1 ಲಕ್ಷ ಆಯಿತು ಬಿಲ್ಲು, ಈಗ ವಯ್ಯನೂ ಬದುಕು ಬರಲಿಲ್ಲ, ವಯ್ಯನೂ ಹೊಂಟೋದ, ನೀನೇ ಕಾರಣ ಅಂದ್ಬಿಡ್ತಾರೆ. ಆದರೆ ಕಷ್ಟ ಅಂತ ಹೇಳ್ಕೊಳ್ಳೋರು ಯಾವತ್ತು ಅವರಿಂದ ಏನು ತಪ್ಪಾಗ್ತಾ ಇದೆ, ಅವರಿಂದ ಏನು ಅವರಲ್ಲಿ ಮೈನಸ್ ಪಾಯಿಂಟ್ ಇದೆ, ಅವರು ಈ ಕಷ್ಟಕ್ಕೆ ಬರೋಕ್ಕೆ ಕಾರಣ ಏನು ಅಂತ ಯಾರೂ ಹೇಳಲ್ಲ ಸ್ನೇಹಿತರೆ. ಕಷ್ಟ ಅಂತ ಮಾತ್ರ ಹೇಳ್ತಾರೆ, ಆ ಕಷ್ಟಕ್ಕೆ ಕಾರಣ ಏನು ಅಂತ ಯಾರೂ ಹೇಳಲ್ಲ. ಹಾಗಾಗಿ ಯಾರಿಗೂ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿ, ಸಂಪೂರ್ಣವಾಗಿ ಯಾವುದನ್ನೂ ಕ್ಲೂ ಬಿಟ್ಕೊಡೋಕೆ ಹೋಗಬೇಡಿ. ಒಬ್ಬರು ಸಹಾಯ ಮಾಡಬೇಕಾದ್ರೂ ಸಹ ಹಿಂಗಲ್ಲ ಹೀಗೆ, ಹೀಗಲ್ಲ ಹೀಗೆ. ಉದಾಹರಣೆಗೆ ಒಂದು ಹೆಣ್ಣು ನೋಡೋಕೆ ಹೋಗ್ತೀವಿ ಅಂದ್ಕೊಳ್ಳಿ. ಹೆಣ್ಣು ನೋಡೋಕೆ ಹೋದಾಗ ಗಂಡು ಒಂದು ಹೆಣ್ಣು ತೋರ್ಸೋಕೆ ಹೋಗ್ತೀವಿ, ಗಂಡು ತೋರ್ಸೋಕೆ ಹೋಗ್ತೀವಿ. ಏನೋ ನಮಗೆ ಗೊತ್ತಿಲ್ಲಪ್ಪ, ತೋರಿಸಿದೀವಿ, ಹುಡುಗ ಒಳ್ಳೆಯವನೋ ಕೆಟ್ಟವನೋ, ಏನು ಸಂಪಾದನೆ ಮಾಡ್ತಾನೆ ಬಿಡ್ತಾನೆ, ಅದೆಲ್ಲ ನೀವು ಕೇಳ್ಕೊಬೇಕು. ಹುಡುಗ ಇದ್ದ ನಾವು ತೋರಿಸಿದೀವಿ ಅಷ್ಟೇ ಹೇಳಬೇಕು. ಹುಡುಗ ಇಷ್ಟು ಸಂಪಾದನೆ ಮಾಡ್ತಾನೆ, ಅವ್ರಿಗೆ ಅಷ್ಟು ಆಸ್ತಿ ಐತೆ, ಹುಡುಗ ಇಷ್ಟು ಒಳ್ಳೆಯವನು ಅಷ್ಟು ಒಳ್ಳೆಯವನು ಅಂದ್ಕೊಂಡು ನೀವೇನಾರ ತೋರಿಸೋದು ಅಂತಂದರೆ ಮದುವೆ ಆದಮೇಲೆ ಎರಡು ಕೈ ತಟ್ಟರೆ ಚೆನ್ನಾಗಿ ಚಪ್ಪಾಳೆ. ಹುಡುಗ ಏನೋ ಒಳ್ಳೆಯವನೇ, ಹುಡುಗಿ ಅಕಸ್ಮಾತ್ ಎಡವಟ್ಟಾಗಿರೋ ಏನು ಮಾಡ್ತೀರಾ? ಅಥವಾ ಹುಡುಗಿ ಒಳ್ಳೆಯವಳಾಗಿದ್ದು ಹುಡುಗ ಎಡವಟ್ಟಾದರೆ ಏನು ಮಾಡ್ತೀರಾ? ಲಾಸ್ಟಿಗೆ ಬರೋದು ಯಾರ ಮೇಲೆ ಅಪರಾಧ? ತೋರಿಸಿರೋರಿಗೆ. ಮಕ್ಳೆತ್ತಿರೋರಿಗೆ ಮದುವೆ ಮಾಡೋರು ಗೊತ್ತಿಲ್ವಾ? ಮದುವೆ ಮಾಡೋರಿಗೆ ಹುಡುಗರ ಬಗ್ಗೆ ಕೂಲಂಕುಷ ತಿಳ್ಕೊಳ್ಳೋದು ಗೊತ್ತಿಲ್ವಾ? ಹಾಗಾಗಿ ನೀವು ಮಧ್ಯಕ್ಕೆ ಸಿಗಾಕೋಬೇಡಿ. ಮದುವೆ, ಮಕ್ಕಳು, ಆಸ್ತಿ ಪಾಸ್ತಿ, ಸೈಟು, ಮನೆ, ಒಡವೆ, ವಸ್ತ್ರ, ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡಲ್ಲೂ ಬುದ್ಧಿವಂತರಾಗಿರಿ. ಜೀವನ ಅಂದರೆ ಇದೇ ಗೇಮ್. ಜೀವನ ಅಂತಂದರೆ ಸಿಗಾಕೋತು ಅಂದರೆ ಮುಗೀತು. ಯಾರ ಕೈಗೂ ಸಿಗಾಕೊಳ್ಳೋಕೆ ಹೋಗ್ಬೇಡಿ, ಯಾರ ಬಾಯಿಗೂ ಆಹಾರವಾಗೋಕೆ ಹೋಗಬೇಡಿ. ಒಂದು ಒಡವೆ ಮಾಡಿಸ್ಬೇಕು ಅಂತ ಕರ್ಕೊಂಡು ಹೋಗ್ತೀರಾ, ಅಕಸ್ಮಾತು ಅಪ್ಪಿತಪ್ಪಿ ಚಿನ್ನ ಚೆನ್ನಾಗಿತ್ತೇನೋ ಅಂದ್ರೆ ಸರಿ, ನಿಮಗೇನೋ ಚಿನ್ನ ಚೆನ್ನಾಗಿ ಮಾಡಿಕೊಟ್ಟ, ಆಕೆ ಹಣೆ ಬರೋಕ್ಕೆ ಚೆನ್ನಾಗಿ ಮಾಡಿಕೊಟ್ಟಿಲ್ಲ ಅಂದರೆ ಇಂಥವ್ಳು ಕರ್ಕೊಂಡೋಗಿಲ್ಲ ಕಣ, ನನ್ನ ಚಿನ್ನ ಹಾಳಾಯಿತು. ಹೌದಾ? ಹಾಗೆ ಅನ್ನೋದು. ಒಂದು ಅಂಗಡಿ ಕರ್ಕೊಂಡು ಹೋಗ್ತೀರಾ ಬಟ್ಟೆ ತಗೊಳಕ್ಕೆ ಅಂತ, ಕ್ವಾಲಿಟಿ ಚೆನ್ನಾಗಿದೆ ಬಾರೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಬಾರೆ ಕರ್ಕೊಂಡು ಹೋಗ್ತೀರಾ. ಆ ಕರ್ಮಕ್ಕೆ ರೇಟ್ ಜಾಸ್ತಿ ಆಗಿರುತ್ತೆ, ಕಲೆಕ್ಷನು ಚೆನ್ನಾಗಿರಲ್ಲ. ನಿನಗೋಸ್ಕರ ನಾನು ತಗೊಂಡೆ, ಬಟ್ಟೆ ಚೆನ್ನಾಗೂ ಇಲ್ಲ, ಅಲ್ಲಿ ನೋಡೋಕ್ಕೂ ಚೆನ್ನಾಗಿರಲ್ಲ, ಸುಮ್ಮನೆ ದುಡ್ಡು ಸುರಿದಾಯ್ತು, ಅಲ್ಲೇ ಒರೆಸ್ಕೋಬೇಕಾ? ಅದ್ರ ಬದಲಿಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿ, ಯಾವುದಕ್ಕೂ ಸಿಗಾಕೊಳ್ಳೋಕೆ ಹೋಗಬೇಡಿ. ಕಷ್ಟ ಅಂತ ಬಂದವ್ರಿಗೆ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಇರುತ್ತೆ ತಾನೆ. ಅವ್ರ ಕಷ್ಟ ಅಂತ ನಿಮ್ಮ ಹತ್ರ ಬಂದಾಗ ನಿಮ್ಮ ಹತ್ರ ಎಲ್ಲನೂ ಹೇಳ್ಕೊಂಡಿರ್ತಾರ? ಏನಿಂದ ಪ್ರಾಬ್ಲಮ್ ಆಯಿತು, ಯಾಕೆ ಹಿಂಗಾಯ್ತು ಅಂತ ಏನು ಹೇಳ್ಕೊಂಡಿರಲ್ಲಪ್ಪ, ಎಲ್ಲನೂ ಮುಚ್ಚಿಟ್ಕೊಂಡಿರ್ತಾರೆ ಅವರು. ಮುಚ್ಚಿಟ್ಕೊಂಡ್ಬಿಟ್ಟು ನಮ್ಮ ಸಹಾಯ ಪಡ್ಕೋತಾರಲ್ಲ, ಸಹಾಯ ಪಡ್ಕೊಂಡವ್ರನ್ನ ಯಾವತ್ತೂ ಹೊಗಳೋಕ್ಕೂ ಹೋಗಲ್ಲ, ನೆನೆಸ್ಕೊಳ್ಳೋಕ್ಕೂ ಹೋಗಲ್ಲ, ಗೊತ್ತಾಯ್ತಾ? ಅವರಿಂದ ಕೆಟ್ಟದಾಯ್ತು ಅಂತ ಹೇಳ್ತಾರೆ ಹೊರತು ಒಳ್ಳೇದಾಯ್ತು ಅನ್ನಲ್ಲ. ಆ ಕೆಟ್ಟದ ಕಾರಣ ಏನು ಅಂತ ಅವ್ರು ಹುಡುಕಲ್ಲ. ಅಯ್ಯೋ ಅವರೇನೋ ಪಾಪ ತೋರಿಸಿದ್ರು ದಾರಿನ, ಅವು ಅದೇನೋ ಈ ಥರ ಆಯಿತು, ಅದು ಆಗ ಕಾರಣ ನಾನೇ, ನನ್ನಿಂದನೇ, ಪಾಪ ನಾನು ಹೇಳಿದ್ದು ತಾನೇ ಅವ್ರು ಸಹಾಯ ಮಾಡೋಕ್ಕೆ ಬಂದಿದ್ದು, ನಂದೇ ತಪ್ಪಿರೋದಕ್ಕೆ ನನಗೆ ಈ ಥರ ತೊಂದರೆ ಆಯಿತು ಅಂತ ಯಾರು ಅನ್ನಲ್ಲ.
ನಾನು ಅವ್ರ ಸಹಾಯ ಕೇಳಿದೆ, ಅವರ ಮಾಡಿದ್ರು, ಅವರಿಂದನೇ ಹಿಂಗಾಯಿತು ಅನ್ನೋದು ಹೊರತು ಯಾರೂ ಸಹಾಯ ಮಾಡಿರೋರನ್ನ ಹೊಗಳಲ್ಲ, ನೆನೆಸ್ಕೊಳ್ಳಲ್ಲ. ಇದನ್ನು ದಯವಿಟ್ಟು ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ತಲೆ ಒಳಗಡೆ ಇಟ್ಕೊಳ್ಳಿ, ತುಂಬ್ಕೊಂಬಿಡಿ ತಲೆ ಒಳಗಡೆ. ಯಾರಿಗೂ ಸಹಾಯ ಮಾಡೋಕ್ಕೆ ಹೋಗ್ಬೇಡಿ. ಒಬ್ಬರು ಮನುಷ್ಯರ ಹತ್ರ ಮಾತಾಡ್ಬೇಕಾದ್ರೆ ಕೂಲಂಕುಷವಾಗಿ ಏನೂ ಗುಟ್ಟನ್ನು ಬಿಟ್ಕೊಡೋಕೆ ಹೋಗಬೇಡಿ. 2 ನಿಮಿಷದ ಮೇಲೆ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ. ಇಂಪಾರ್ಟೆಂಟ್ ಏನಾಗಬೇಕು ಅದನ್ನು ಕೇಳ್ಕೊಳ್ಳಿ. ಊಟ ಆಯಿತಾ, ತಿಂಡಿ ಆಯಿತಾ, ಮನೆಯವರೆಲ್ಲ ಚೆನ್ನಾಗಿದ್ದಾರಾ, ಏನು ಓದ್ತಿದ್ದಾರೆ, ಏನು ಬಿಡ್ತಿದ್ದಾರೆ ಅಷ್ಟೇ. ನಿಮ್ಮ ವಿಚಾರ ಅವ್ರ ಹತ್ರ ಹೇಳ್ಕೋಬೇಕಾ? ನಿಮ್ಮ ಮನೆ ವಿಚಾರನ ಪ್ರತಿಯೊಂದನ್ನು ಹೇಳೋಕೆ ಹೋಗ್ಬೇಡಿ. ಚೆನ್ನಾಗಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೇ. ಎಲ್ಲಿ ಈ ಥರ ಹೊರಗಡೆ ಅವು ಕೆಲವ್ರು ಇರ್ತಾರೆ, ಹುಳುಕಿ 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 ಹುಡ್ಕೊಂಡು ಹುಡ್ಕೊಂಡು ಕೆರ್ಕ ಕೆರ್ಕ ಕೇಳೋರು, ಅವ್ರ ಹತ್ರ ಜಾಸ್ತಿ ಹೊತ್ತು ನಿಂತ್ಕೋಬೇಡಿ. ನಮ್ಮ ಗುಟ್ಟನ್ನು ನಾವೇ ಬಿಟ್ಕೊಟ್ಟಂಗೆ. ಜೊತೆಗೆ ಸಹಾಯ ಮಾಡೋ ವ್ಯಕ್ತಿಗೆ ಎಲ್ಲ ಶಕ್ತಿನೂ ಇರುತ್ತೆ. ಸಹಾಯ ಕೇಳೋವಂಥ ವ್ಯಕ್ತಿ ನೆನೆಸ್ಕೊಳ್ಳೋದಿಲ್ಲ, ಕೇಳೋವಂಥ ವ್ಯಕ್ತಿ ಮುಂದೆ ಹೋದ್ರೂ ಪರವಾಗಿಲ್ಲ, ಕೇಳೋವಂಥ ವ್ಯಕ್ತಿ ಸಹಾಯ ಮಾಡಿಸ್ಕೊಳ್ಳೋವಂಥ ವ್ಯಕ್ತಿ ನಾವು ಹೋಗೋ ದಾರಿಗೆ ಕಲ್ಲು ಮುಳ್ಳು ಹಾಕಿದ್ರೂ ಪರವಾಗಿಲ್ಲ, ತೆಗೆದಾಕ್ಬಿಟ್ಟು ಹೋಗ್ಬೋದು. ಹಳ್ಳ ತೋಡಿ ಗುಂಡಿ ತೋಡಿ ನಮ್ಮನೆ ಆ ಗುಂಡಿ ದಬಾಕ್ಬಿಟ್ರೆ ಏನು ಮಾಡೋದು? ಹಾಗಾಗಿ ನಾವು ಅವ್ರು ತೋಡಿರೋ ಗುಂಡಿಗೆ ಬೀಳಬಾರ್ದು ಅಂದರೆ ನಾವು ಯಾವತ್ತೂ ಸಹಾಯ ಮಾಡೋಕ್ಕೂ ಮುಂಚೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿ ಸಂಪೂರ್ಣವಾಗಿ ಸಹಾಯ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಕಷ್ಟ ಆದರೆ ಬಿಡಲಿ, ಸಂಪೂರ್ಣವಾಗಿ ಯಾರಿಗೂ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.